ನಮಸ್ಕಾರ ವಿದ್ಯಾರ್ಥಿಗಳೇ, Vishala Jnana Kannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳು ಬಹಳಷ್ಟು ಒಂದು ಟೆನ್ಷನನ್ನು ಮಾಡ್ಕೊಂಡಿರ್ತೀರಾ. ಸೊ ಎಕ್ಸಾಮ್ನ ಹತ್ರ ಬರ್ತಾ ಇದೆ, ಒಂದು ಎರಡು ಮೂರು ದಿನ ಇದೆ. ಸೊ ಅಂಥದ್ರಲ್ಲಿ ಒಂದು ಸೂಪರ್ವೈಸರ್ ಯಾರು ಬರ್ತಾರೆ, ಎಕ್ಸಾಮ್ ಕಷ್ಟ ಇರುತ್ತಾ, ಭಯ ಆಗ್ತಾ ಇದೆ, ಸಾಕಷ್ಟು ವಿದ್ಯಾರ್ಥಿಗಳು ತಿಳಿಸ್ತಾ ಇದ್ರಿ. ಸೊ ಯಾವುದೇ ರೀತಿಯಾಗಿ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ನಾನು ಕೂಡ ಸೆಕೆಂಡ್ ಪಿ ಯು ಸಿಯನ್ನು ಮುಗಿಸಿ ಮುಂದಿನ ಹಂತದ ಶಿಕ್ಷಣದಲ್ಲಿರುವಂಥವನೇ. So second P U C exam ಯಾವ ರೀತಿಯಾಗೂ ಭಯ ಪಡುವಂಥದ್ದಿಲ್ಲ. ಸೂಪರ್ ಅದು ಈ ಸಲ ಮೂರು ಮೂರು ಎಕ್ಸಾಮ್ಗಳನ್ನು ನೀಡಿರುವಂಥದ್ದು. ಒಂದು ಮತ್ತೊಂದು ಖುಷಿ ಏನಪ್ಪ ಅಂತಂದರೆ, ಒಂದು ವೇಳೆ ನೀವು ಈ ಒಂದು ಎಕ್ಸಾಮಲ್ಲಿ ಫೇಲ್ ಆದರೆ ಮುಂದಿನ ಎಕ್ಸಾಮ್ನಲ್ಲಿ ನಿಮಗೆ ಒಂದು ಆ ಮಾರ್ಕ್ಸ್ ಶೀಟ್ನಲ್ಲಿ ಸಪ್ಲಿಮೆಂಟ್ರಿ ಹುಡುಗ ಅಥವಾ ಸಪ್ಲಿಮೆಂಟ್ರಿ ಹುಡುಗಿ ಅಂತ ಯಾವುದೇ ರೀತಿಯಾಗಿ ಆ, ಹಾಕ್- ಹಾಕೋದಿಲ್ಲ ಅಂತ ಸರ್ಕಾರ ತಿಳಿಸಿರುವಂಥದ್ದು. ಈಗ ವಿಷಯಕ್ಕೆ ಒಂದು ಗುಡ್ ನ್ಯೂಸ್ನ ಏನಪ್ಪ ಅಂತಂದ್ರೆ, ನಿಮಗೆ ಎಕ್ಸಾಮ್ ಸೆಂಟರ್ಗೆ ಹೋಗಲಿಕ್ಕೆ ನಿಮ್ಮ ಒಂದು ಹಾಲ್ ಟಿಕೆಟನ್ನು ತೋರಿಸಿ K S R T C, B M T C ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣ ಮಾಡ್ಬೋದು ಅಂತ ತಿಳಿಸಿದ್ದಾರೆ. ಆ, ಎರಡು ದಿನ ಆ, ಹಿಂದೆ ಬಂದಿರುವಂತಹ ನೋಟಿಫಿಕೇಶನ್, ಸ್ವಲ್ಪ ಲೇಟ್ ಆಯಿತು ವಿಡಿಯೋ ಮಾಡಲಿಕ್ಕೆ. ನಿಮಗೆ ಬಿ ಎಮ್ ಟಿ ಸಿ ಆಗಿರ್ಬೋದು, K S R T C ಆಗಿರ್ಬೋದು, ಅಂತಾರಾಜ್ಯ ಬಸ್ಗಳನ್ನು ಬಿಟ್ಟು ಆ, ರಾಜ್ಯದ ಎಲ್ಲ ಒಂದು ಬಸ್ಗಳಲ್ಲಿ ನೀವು ಆ, ಒಂದು ನಿಮ್ಮ ಎಕ್ಸಾಮ್ ಸೆಂಟರ್ಗೆ ಹೋಗಲು ನಿಮ್ಮ ಹಾಲ್ ಟಿಕೆಟನ್ನು ತೋರಿಸಿ ಉಚಿತ ಪ್ರಯಾಣವನ್ನು ನಡೆಸ್ಬೋದು ಅಂತ K S R T C ತಿಳಿಸಿ ತಿಳಿಸಿರುವಂಥದ್ದು. ಸೊ ಇದು ಇವತ್ತಿನ ಒಂದು ಮಾಹಿತಿಯಾಗಿತ್ತು. ನಮ್ಮ ಚಾನಲ್ಗೆ ಇನ್ನು ಮೊದಲನೇ ಬಾರಿ ವಿಸಿಟ್ ಮಾಡ್ತಾ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂಬರುವಂತಹ ಸೆಕೆಂಡ್ ಪಿ ಯು ಸಿ ಎಲ್ಲ ರೀತಿಯ ಒಂದು ಅಪ್ಡೇಟ್ಗಳು ಬರ್ತಾ ಇರುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.